ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು ಉಲ್ಲಾಸ್ ಅಗರಬತ್ತಿ.
ಇನ್ನು ಸಾಧಾರಣ ಅಗರಬತ್ತಿ ಅಲ್ಲ, ಉಲ್ಲಾಸ್ ತನ್ನಿರಿ.
ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mills ರವರ 2 ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.
ಶ್ರೀ ನಾರಸಿಂಹ ಲಕ್ಷ್ಮೀ ನೃಸಿಂಹ ಗೋವಿಂದ ಗೋವಿಂದ ಶ್ರೀ ನರಸಿಂಹ ಸಿಂಹಾಚಲೇಶ ಸಿಂಹಗಿರೀಶ ಗೋವಿಂದ ಗೋವಿಂದ ಲಕ್ಷ್ಮೀ ನರಸಿಂಹ.
ಮಂಗಳೂರಿನ ಉಳ್ಳಾಲದಲ್ಲಿ ಶ್ರೀ ತಿರುಮಲ ತಥಾ ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನವನ್ನು ನೋಡಬಹುದು.
ಮಹೋಗ್ರನಾಥ ಅನಾಥನಾಥ ಗೋವಿಂದ ಗೋವಿಂದ ಶ್ರೀ ನರಸಿಂಹ ಕೃತಯುಗ ದೇವ ಕೈವಲ್ಯಧಾಮ ಗೋವಿಂದ ಗೋವಿಂದ ಲಕ್ಷ್ಮೀ ನರಸಿಂಹ ಯೋಗಾಭಿನಂದನ ಸಿಂಹಗಿರೀಶ ಗೋವಿಂದ ಗೋವಿಂದ ಶ್ರೀ ನರಸಿಂಹ ವರಾಹ ನೃಸಿಂಹ ವರಸಿದ್ಧಿನಾಥ ಗೋವಿಂದ ಗೋವಿಂದ ಲಕ್ಷ್ಮೀ ನರಸಿಂಹ.
ಉಳ್ಳಾಲದ ನೇತ್ರಾವತಿ ನದಿ ಮತ್ತು ಕಡಲ ಸಂಗಮದಿಂದ ದಕ್ಷಿಣಕ್ಕೆ 1 ಕಿಲೋಮೀಟರ್ ದೂರದಲ್ಲಿರುವ ಈ ದೇವಸ್ಥಾನದ ಚಾರಿತ್ರಿಕ ಹಿನ್ನೆಲೆ ನೋಡೋದಾದ್ರೆ, ಗೌಡ ಸಾರಸ್ವತ ಬ್ರಾಹ್ಮಣರ ಕುಟುಂಬ 15ನೇ ಶತಮಾನದಲ್ಲಿ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಕೇರಳದ ಕರಾವಳಿ ಪ್ರದೇಶಗಳಲ್ಲಿ ನೆಲೆಯಾದರು.
ಚಿತಚಿದ್ವಿಲಾಸ ಸಿಂಹಗಿರೀಶ ಗೋವಿಂದ ಗೋವಿಂದ ಶ್ರೀ ನರಸಿಂಹ ಭಕ್ತಾರ್ತಿ ಭಂಜನ ಸಿಂಹಾಚಲೇಶ ಗೋವಿಂದ ಗೋವಿಂದ ಲಕ್ಷ್ಮೀ ನರಸಿಂಹ ಜ್ವಾಲಾ ನೃಸಿಂಹ ಹೇ ಜಗನ್ನಾಥ ಗೋವಿಂದ ಗೋವಿಂದ ಶ್ರೀ ನರಸಿಂಹ ಗೋವಿಂದ ಗೋವಿಂದ ಆನಂದನಂದ ಗೋವಿಂದ ಗೋವಿಂದ ಲಕ್ಷ್ಮೀ ನರಸಿಂಹ.
ಜೀವನ ನಿರ್ವಹಣೆಗೆ ಅನುಕೂಲಕ್ಕಾಗಿ ವ್ಯಾಪಾರ ಉದ್ಯಮಗಳಲ್ಲಿ ತೊಡಗಿಕೊಂಡ್ರು. ಹೀಗೆ ಉಳ್ಳಾಲಕ್ಕೆ ಬಂದ ಒಂದು ವೈದಿಕ ಕುಟುಂಬ ವೇದಮೂರ್ತಿ ಸುಬ್ಬಾಭಟ್ಟರ ಹಿರಿಯರು ತಮ್ಮ ಕುಲದೇವರಾದ ಶ್ರೀ ಲಕ್ಷ್ಮೀ ನರಸಿಂಹ ಮತ್ತು ಶ್ರೀ ಶಾಂತದುರ್ಗ ಹಾಗೂ ವಿಜಯ ದುರ್ಗೆಯರ ಅಧಿಷ್ಠಾನವುಳ್ಳ ಕಂಚಿನ ಮಿಳ್ಳೆಗಳನ್ನು ಹಿಡಿದುಕೊಂಡು ಉಳ್ಳಾಲದಲ್ಲಿ ಬಂದು ನೆಲೆಸಿದ್ರು.
ಅಖಿಲಾಂಡ ಕೋಟಿ ಬ್ರಹ್ಮಾಂಡನಾಥ ಗೋವಿಂದ ಗೋವಿಂದ ಶ್ರೀ ನರಸಿಂಹ ಆನಂದಮೂರ್ತಿ ಸಿಂಹಾಚಲೇಶ ಗೋವಿಂದ ಗೋವಿಂದ ಲಕ್ಷ್ಮೀ ನರಸಿಂಹ.
ಗೋವಾದಿಂದ ಬರುವಾಗ ತಮ್ಮೊಡನೆ ತಂದ ಶ್ರೀ ದೇವರುಗಳನ್ನು ಒಂದು ಗುಡಿಯಲ್ಲಿ ಸ್ಥಾಪಿಸಬೇಕೆಂಬ ಮಹದಾಕಾಂಕ್ಷೆಯಿಂದ ಅದಕ್ಕೆ ಯೋಗ್ಯವಾದ ಸ್ಥಳವೊಂದನ್ನು ಹುಡುಕ್ತಾ ಇದ್ರು.
ದಯಾ ಸಮುದ್ರ ದಾಕ್ಷಿಣ್ಯ ರೂಪ ಗೋವಿಂದ ಗೋವಿಂದ ಶ್ರೀ ನರಸಿಂಹ ಶರಣಾಗತ ಶ್ರಿತ ಪಾರಿಜಾತ ಗೋವಿಂದ ಗೋವಿಂದ ಲಕ್ಷ್ಮೀ ನರಸಿಂಹ ಗರುಡಧ್ವಜ ಗರುಡ ವಾಹನ ಗೋವಿಂದ ಗೋವಿಂದ ಚಂದನ ಚರ್ಚಿತ ಸಿಂಹಾಚಲೇಶ ಶ್ರೀಕೃಷ್ಣರಾಯ ವಂದಿತ ಪಾದ ಗಜಪತಿ ರಾಜ ಸೇವಿತ ಪಾದ.
ಈಗ ಶ್ರೀ ಲಕ್ಷ್ಮೀನರಸಿಂಹ ದೇವಸ್ಥಾನವಿರುವ ಸ್ಥಳದಲ್ಲಿ ಆಗ ರಕ್ತೇಶ್ವರಿ ದೇವಿಯ ಗುಡಿಯಿತ್ತು. ಒಂದು ರಾತ್ರಿ ಅವರಿಗೆ ರಕ್ತೇಶ್ವರಿ ದೇವಿಯು ಕನಸಿನಲ್ಲಿ ಪ್ರತ್ಯಕ್ಷಳಾಗಿ ತಾನಿರುವ ಸ್ಥಳದಲ್ಲಿ ಒಂದು ಗರ್ಭಗುಡಿಯನ್ನ ಕಟ್ಟಿಸಿ ಅಲ್ಲಿ ಶ್ರೀ ಲಕ್ಷ್ಮೀನರಸಿಂಹ ದೇವರನ್ನ ಪ್ರತಿಷ್ಠಾಪಿಸಿ ಅದರ ಸಮೀಪದಲ್ಲಿಯೇ ಬಲಭಾಗದಲ್ಲಿ ತನಗಾಗಿಯೂ ಒಂದು ಗುಡಿಯನ್ನ ಕಟ್ಟಿಸಬೇಕು ಎಂದು ಹೇಳಿದಂತಾಯಿತು. ಸ್ವಪ್ನವಾಣಿಯಂತೆ ಅವರು ಶ್ರೀ ರಕ್ತೇಶ್ವರಿ ದೇವಿಯ ದೇವಸ್ಥಾನವಿದ್ದಲ್ಲಿ ನೂತನ ಗರ್ಭಗುಡಿಯನ್ನ ಕಟ್ಟಿಸಿ ಅಲ್ಲಿ ಶ್ರೀ ಲಕ್ಷ್ಮೀನರಸಿಂಹ ಮೂರ್ತಿಯನ್ನ ಪ್ರತಿಷ್ಠಾಪಿಸಿದರು.
ಜಗನ್ಮಯಾಯ ಹೇ ಜಗನ್ನಾಥ ಶ್ರೀಲಕ್ಷ್ಮೀ ಹೃದಯ ಅಹೋಬಿಲೇಶ ಪ್ರಚಂಡಮೂರ್ತಿ ಪ್ರಹ್ಲಾದ ವರದ
ಶ್ರೀ ದೇವರ ಎಡಭಾಗದಲ್ಲಿ ಶ್ರೀ ಶಾಂತದುರ್ಗ ಮತ್ತು ವಿಜಯ ದುರ್ಗೆಯರ ಅಧಿಷ್ಠಾನವುಳ್ಳ ಮಿಳ್ಳೆಗಳನ್ನು ಸ್ಥಾಪಿಸಿದರು.
ನಿರ್ಗುಣಾಯ ನಮಃ ಅಹೋಬಿಲೇಶ ಜಗತ್ಪಾಲಕ ಅಹೋಬಿಲೇಶ ಕವಯೇ ನಮಃ ಅಹೋಬಿಲೇಶ ಬ್ರಹ್ಮಾಂಡನಾಥ ಅಹೋಬಿಲೇಶ ನಮಸ್ತೆ ನಮಸ್ತೆ ಮಹೋಗ್ರಸಿಂಹ ನಮಸ್ತೆ ನಮಸ್ತೆ ಜ್ವಾಲಾ ನೃಸಿಂಹ.
ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ಬಲಬದಿಯಲ್ಲಿ ಒಂದು ಗುಡಿಯನ್ನ ಕಟ್ಟಿಸಿ ಅಲ್ಲಿ ರಕ್ತೇಶ್ವರಿ ದೇವಿಯನ್ನ ಪ್ರತಿಷ್ಠಾಪಿಸಿದರು.
ಶ್ರೀನಾರಸಿಂಹ ಲಕ್ಷ್ಮೀ ನೃಸಿಂಹ ವರಾಹ ನರಹರಿ ಜ್ವಾಲಾ ನರಹರಿ ಆಪದ್ಬಾಂಧವ ಅನಾಥ ರಕ್ಷಕ ಪ್ರಹ್ಲಾದ ವರದ ಪಾವನಮೂರ್ತಿ.
ಈ ಪುಣ್ಯ ಕಾರ್ಯದಲ್ಲಿ ಊರಿನ ಪ್ರಮುಖರಾದ ನಾಯಕರ, ಕಿಣಿಯವರು ಮತ್ತು ಮಲ್ಯರ ಮನೆತನದವರು ಸರ್ವ ವಿಧದ ಸಹಾಯ ಸಹಕಾರಗಳನ್ನಿತ್ತು ಈ ದೇವಸ್ಥಾನಕ್ಕೆ ಅವಶ್ಯಕವಿರುವ ನಿತ್ಯ ಪೂಜೆ, ಅಮೃತಪಡಿ, ನಂದಾದೀಪ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದರು.
ಅನಂತ ಗುಣಗಣ ಗಂಭೀರಾಯ.
ಶ್ರೀ ತಿರುಮಲ ತಥಾ ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನದ ಆಡಳಿತ ಮೊಕ್ತೇಸರರಾದ ಶ್ರೀಕರ್ ಕಿಣಿ ಆಡಳಿತದ ಬಗ್ಗೆ ಈ ರೀತಿ ಹೇಳ್ತಾರೆ.
ನಾವು 7 ಜನ ಆಡಳಿತ ಮಂಡಳಿಯಲ್ಲಿದ್ದೇವೆ. ಈ ಪಕ್ಕದಲ್ಲಿ ನಿಂತವರು ಸುರೇಂದ್ರ ಪ್ರಭು ಅಂತ, ಅವರು ಸಹ ಒಬ್ಬ ಆಡಳಿತ ಮುಕ್ತೇಶ್ವರರು. ಹಾಗೆ ಈ ಬಾಕಿ 5 ಜನ ಇದ್ದಾರೆ. ರಾಜಾರಾಮ್ ನಾಯ್ಕ್, ಡಾಕ್ಟರ್ UD Naik ಅಂತ, you Sudarshan Mallya, Venkataraya Naik ಮತ್ತು ಎಂ ಅನಿಲ್ ಪೈ ಅಂತ ಇದ್ದಾರೆ. ಹಾಗೆ 7 ಜನ ನಾವು ಆಡಳಿತ ಮಂಡಳಿಯಲ್ಲಿದ್ದೇವೆ. ಪ್ರಸ್ತುತ ನಮ್ಮದು 2017ರಲ್ಲಿ ಅಷ್ಟಮಂಗಲ ಪ್ರಶ್ನೆಯಾಗಿ ಅದರ ಪರಿಹಾರ ಕಾರ್ಯಕ್ರಮಗಳೆಲ್ಲಾಗಿ ಒಂದು ವರ್ಷದೊಳಗೆ ಎಲ್ಲ ಮಾಡಿ ನಾವು ತಯಾರಾಗಿದ್ದೇವೆ ಜೀರ್ಣೋದ್ಧಾರಕ್ಕೆ. ಆದರೆ ಕೊರೋನಾ ಬಂದ ನಿಮಿತ್ತ 2 ವರ್ಷ ಡಿಲೇ ಆಗಿ ಕೆಲವು ಕಾರಣಾಂತರಗಳಿಂದ ಈಗ ಮುಂದುವರಿತಾ ಇದೆ. ಅದು ನಕ್ಷೆ ವಾಸ್ತು ಎಲ್ಲ ರೆಡಿಯಾಗಿದೆ. ಈಗ ನೆಕ್ಸ್ಟ್ ಇಡೀ ದೇವಸ್ಥಾನವನ್ನು ಹೊಸದಾಗಿ ಎಲ್ಲ ಪುನರಪಿ ಈಗಿನ ಜಾಗಕ್ಕಿಂತ ಸ್ವಲ್ಪ ಹಿಂದೆ ಹೋಗ್ತದೆ, ಎಲ್ಲ ಪುನರಪಿ ಮಾಡ್ತಾ ಇದ್ದೇವೆ. ಈಗ ನಾವು ಈಗ ಪ್ರಸ್ತುತ ಆಡಳಿತ ಮಂಡಳಿಯವರು ಹಿಂದುಗಡೆ ಒಂದು ಪುಷ್ಕರಣಿ ಹಳೇದು ಇತ್ತು, ಅದನ್ನು ಮುಚ್ಚಿದ್ದರು, ಅದನ್ನು ಪುಷ್ಕರಣಿ ಮಾಡಿದ್ದೇವೆ. ಹಾಗೇ ಒಂದು ಯಾತ್ರೆ ನಿವಾಸ, ಇಲ್ಲಿ ಭಜಕರು ದೇಶದಾದ್ಯಂತ ಅಲ್ಲ, ಕೇರಳದಿಂದ ಹೈಯೆಸ್ಟ್ ಜನ ಬರ್ತಾ ಇದ್ದಾರೆ, ವಿದೇಶದಿಂದ ಬರ್ತಾ ಇದ್ದಾರೆ, ದೇಶದ ಎಲ್ಲ ನಾನಾ ಕಡೆಗಳಿಂದ ಬರ್ತಾರೆ. ಅವರಿಗೆ ಉಳ್ಕೊಳ್ಳಲದೊಂದು ಭವ್ಯವಾದ ಯಾತ್ರೆ ನಿವಾಸ ಮಾಡಿದ್ದೇವೆ. 15 ಕೋಣೆ ಇದೆ. ಬಸ್ನವು ಬಂದರೂ ಸಹ ನಿಲ್ಲಿಕ್ಕೊಂದು ಹಾಲ್ ಥರ ಚೌಲ್ಟ್ರಿ ಮಾಡಿದ್ದೇವೆ. ಎಲ್ಲ ವ್ಯವಸ್ಥೆ ಉಂಟು. ದೇವರು ಒಳ್ಳೆ ಕಾರ್ಣಿಕರು ದೇವಸ್ಥಾನ. ಇಲ್ಲಿ ಪೂರ್ಣ ಕಲ್ಯಾಣ ಅಂತ ಹೇಳಿ ವಿಶೇಷ ಪೂಜೆ ಉಂಟು. ಅದು ಯಾವ ವಿವಾಹ ಕಾರಣ ಆಗಲಿಲ್ಲ, ಅವರು ಆ ಸೇವೆಯನ್ನು ಸಂಕಲ್ಪ ಮಾಡಿದರೆ ವಿವಾಹ ಕಾರಣ 100ಕ್ಕೆ ಸಾಧಾರಣ 99% ಆಗಿದ್ದು ಇಲ್ಲಿ ರೆಕಾರ್ಡ್ ಇದೆ. ಹಾಗೆ ಇಲ್ಲಿ ನಾಗನ ಹತ್ರ ಆಶ್ಲೇಷ ಬಲಿ ಮಾಡ್ತಾರೆ. ಆಶ್ಲೇಷ ಬಲಿ ಮಾಡಿದರೆ ಸಹ ಅದಕ್ಕೆ ಸಹ ಮಹತ್ವ ಇದೆ. ಇಲ್ಲಿ ಆಶ್ಲೇಷ ಬಲಿ ಮಾಡಿದವರಿಗೆ ಯಾರಿಗೂ ಸಂತತಿ ಆಗಲಿಲ್ಲ. ಸಂತತಿ ಬಗ್ಗೆ ಮಾಡೋದದು ನಾವು ಒಂದು ನಕ್ಷತ್ರಕ್ಕೆ ಒಂದು ಆಶ್ಲೇಷ ಬಲಿ ಮಾತ್ರ ಮಾಡೋದು, 2 ಮಾಡೋದಿಲ್ಲ. ಒಂದು ಸಲ ಭಾಳ ಇದರಲ್ಲಿ ಇಬ್ಬರು ದೂರದ ಊರಿನವರು, ಗುಜರಾತ್ನವರು, ಗುಜರಾತಿಗಳು ಬಂದಿದ್ದರು. ಇಲ್ಲ, ನಮಗೆ ಪುರ್ಸತ್ತಿಲ್ಲ, ಇವತ್ತೇ ಆಗಬೇಕು ಅಂತ ಹೇಳಿದರು. ಕಡೆಗೆ ಇಬ್ಬರದ್ದು ಅವತ್ತು ಒಂದೇ ಅದೇ ಫಸ್ಟ್ ಆ್ಯಂಡ್ ಲಾಸ್ಟ್ ಮಾಡಿದ್ದು. ಇಬ್ಬರಿಗೆ ಸಹ ಅವಳಿ ಜವಳಿ ಮಕ್ಕಳು ಅಂಥ ಒಂದು ಇತಿಹಾಸ ಈ ದೇವಸ್ಥಾನದಲ್ಲಿ ಉಂಟು. ಮತ್ತು ಈ ದೇವರು ವಿಶೇಷ ಏನಂತೇಳಿದರೆ, ನಡುವಿನಲ್ಲಿ ನಮ್ಮ ಪಟ್ಟದ ದೇವರು ಲಕ್ಷ್ಮೀ ನರಸಿಂಹ, ಅದು ನಮ್ಮ ಮೂರನೇ ಗುರುಗಳಾದ ದೇವೇಂದ್ರ ಸ್ವಾಮಿಯವರು ಐರಕ ವೈದ್ಯರಂತ ನಮ್ಮ ಅಷ್ಟಮಂಗಲ ಪ್ರಶ್ನೆ ಇಲ್ಲಿ ಬಂದಿದೆ.
ದೇವರ ಒಟ್ಟಿಗೆ ಭಜಕನಿಗೆ ಜಗತ್ತಿನಲ್ಲಿ ಎಲ್ಲಿ ದೇವಸ್ಥಾನದಲ್ಲಿ ಪೂಜೆ ಆಗೋದಾದರೆ ಇದು ಉಳ್ಳಾಲ ಒಂದೇ. ಅದು ಇಂಡಿಯನ್ ಎಕ್ಸ್ಪ್ರೆಸ್ನವ್ರದ್ದು, ಅವರು ನಿಮ್ಮ ಆರ್ಟಿಕಲಲ್ಲಿ ಸಹ ಬಂದಿದೆ, ಅದರ ಕಾಪಿಯನ್ನು ನಾವು ತೋರಿಸ್ತೇವೆ ನಿಮಗೆ. ಭಜಕರು ಪೂಜೆ ಆಗುವಂಥ ದೇವಸ್ಥಾನ ಇದು ಒಂದೇ. ಪ್ರಹ್ಲಾದ ಲಕ್ಷ್ಮೀ ನರಸಿಂಹನ ಕಾಲಿನಲ್ಲಿ ನಿಂತು ಬೆನ್ನು ಹಾಕಿ ಬೇಡ್ತಾ ಇದ್ದಾನೆ. ಅಂಥ ಒಂದು ದೇವಸ್ಥಾನ ಜಗತ್ತಿನಲ್ಲಿ ಬೇರೆ ಎಲ್ಲಿ ಇಲ್ಲ, ಇದು ಒಂದೇ. ಅದು ಇದು ಸಹ, ಇದು ಮೂರ್ತಿ ಸಹ ಒಂದೇ ಇರುವುದು, ನಮ್ಮ ಗುರುಗಳು ಎರಕ ಒಯ್ದು ಕೊಟ್ಟಂಥದ್ದು. ಆದ್ದರಿಂದ ದೇವಸ್ಥಾನಕ್ಕೆ ಭಾಳ ಇತಿಹಾಸ ಇದೆ. ನಮ್ಮ ಅಷ್ಟಮಂಗಲ ಪ್ರಶ್ನೆ ಪ್ರಕಾರ 800 ವರ್ಷ ಇತಿಹಾಸ ಇದೆ. ಇಲ್ಲಿ ಮೂಲವಾಗಿ ನಮ್ಮ ಹಿರಿಯರು ಗೋವಾದಿಂದ ಬರುವ ಮೊದಲು ಇಲ್ಲಿ ಉದ್ಭವ ಗಣಪತಿ ಮತ್ತು ಒಂದು ರಕ್ತೇಶ್ವರಿ ದೇವಿ ಇತ್ತಂತೆ. ಅವಳು ತಾಮಸ ರೂಪದಲ್ಲಿದ್ದಳು. ಮತ್ತು ನಮ್ಮವರು ಬ್ರಾಹ್ಮಣರು ಬಂದ ಮೇಲೆ ಅದನ್ನು ಸ್ವಾತಿಕ ರೂಪಕ್ಕೆ ಕುಂಬಳಕಾಯಿ ಬಲಿ ಕೊಡುವಂಥ ಪದ್ಧತಿಯನ್ನು ಮಾಡಿಕೊಂಡಿದ್ದೇವೆ. ಹಾಗೆ ಇಲ್ಲಿ ಈಗ ಲಕ್ಷ್ಮೀನರಸಿಂಹ ನಮ್ಮ ಹಿರಿಯರು ಒಂದು ಸುಬ್ಬ ಭಟ್ರು ಅಂತೇಳಿ ಅವರು ಗೋವಾದಿಂದ ತಂದದ್ದು. ಹಾಗೆ ಒಂದು ಅವರ ಶಾಂತಾದುರ್ಗ ವಿಜಯದುರ್ಗ ಒಂದು ಕುಲದೇವರು ಅವರ ಕುಟುಂಬದ್ದು, ಅದನ್ನು ಸಹ ಇಲ್ಲಿ ಪ್ರತಿಷ್ಠೆ ಮಾಡಿ ನವರಾತ್ರಿ ದಿವಸ ವಿಶೇಷ ನವರಾತ್ರಿ ಸೇವೆ, ಶಾಂತಾದುರ್ಗ ವಿಜಯದುರ್ಗ ದುರ್ಗಾ ನಮಸ್ಕಾರ 10 ದಿವಸ ನಡೀತದೆ, ಅನ್ನದಾನ ನಡೀತದೆ. ವರ್ಷಂಪ್ರತಿ ಫಾಲ್ಗುಣ ಮಾಸದಲ್ಲಿ ನಮ್ಮದು ವಿಶೇಷ, ಅದು ಸಹ ಒಂದು ವಿಶೇಷವೇ. ಯಾಕಂದರೆ ಎಲ್ಲ ರಥೋತ್ಸವಗಳು ಶುಕ್ಲ ಪಕ್ಷದಲ್ಲಿ ನಡೆಯುವಂಥದ್ದು. ನಮ್ಮದು ಶುಕ್ಲ ಪಕ್ಷದಲ್ಲಿ ಸ್ಟಾರ್ಟ್ ಆಗಿ ಕೃಷ್ಣ ಪಕ್ಷದಲ್ಲಿ ಮುಗಿಯುವಂಥದ್ದು. ಯಾವ ದೇವಸ್ಥಾನದಲ್ಲಿ ಸಹ ಅದು ಒಂದು ಪದ್ಧತಿ ಇಲ್ಲ ನಮ್ಮವರಲ್ಲಿ. ಅದು ಸಹ ಒಂದು ವಿಶೇಷ. ಇಲ್ಲಿ ನಮ್ಮ ಗುರುಗಳು ಸುಧೀಂದ್ರ ತೀರ್ಥ ಸ್ವಾಮಿಯವರ ದಿವ್ಯಸ್ಥರಿಂದ ರಥೋತ್ಸವ ಒಂದು 57 ವರ್ಷ ಹಿಂದೆ ಪ್ರತಿಷ್ಠೆ ಆಗಿದ್ದು. ಹಾಗೆ ಧ್ವಜಸ್ತಂಭ ನಮ್ಮ ಗುರು ಸುಧೀಂದ್ರ ತೀರ್ಥ ಸ್ವಾಮಿಯವರು ಇಲ್ಲಿ ಇದು ದೇವದರ್ಶನಕ್ಕೆ ಖಾತ್ರಿಯಾದ ಕ್ಷೇತ್ರ. ಆಗ ಇಲ್ಲಿ 1939ರಲ್ಲಿ ದೇವದರ್ಶನ ಬಂದಾಗ ನಮ್ಮ ಸುಕೃತೀಂದ್ರ ತೀರ್ಥ ಸ್ವಾಮಿಯವರು, ಸ್ವಾಮಿ ಇವರು ಈ ಸ್ವಾಮಿಯವರು ಸುಕೃತೀಂದ್ರ ತೀರ್ಥ ಸ್ವಾಮಿಯವರು ಒಂದು ಪಟ್ಟಮುದ್ರೆ ಕೊಡಬೇಕಾದರೆ ಒಂದು ಅರಿಕೆ ಮಾಡಿದರಂತೆ, ನಮ್ಮ ಮಠದಲ್ಲಿ ಒಂದು ರಿಕಾರ್ಡ್ ದಸ್ತಾವೇಜ್ ಕಾಣ್ತಾ ಇಲ್ಲ ಅಂಥೇಳಿ. ಆಗ ಅದು ನಿಮ್ಮ ಮಠದಲ್ಲಿ ಇದೆ, ದೇವರ ಮೂರ್ತಿ ಇಡುವಂಥ ಪೆಟ್ಟಿಗೆಯಲ್ಲಿ ಇದೆ ಅಂಥೇಳಿ. ಇಲ್ಲ, ನಾವು ಹುಡುಕಿದ್ದೇವೆ ಅಂತ. ಕಡೆಗೆ ಅದು ಆಗಿನ ಕಾಲದಲ್ಲಿ 2 ತಾಮ್ರದ ತಗಡು ಹೇಳ್ತೇವಲ್ಲ, ಅದರಲ್ಲಿ 2 ತಗಡಿನ ನಡುವಿನಲ್ಲಿ ಬೆಳ್ಳಿದು ಸ್ಕ್ರೂ ಹಾಕಿ ಇಟ್ಟಿತ್ತಂತೆ. ಅದರ ನಂತರ ಅವರು ಕೇರಳದಲ್ಲಿ ಎಂಥದ್ದು ಯಾರಿಗೂ ಕಷ್ಟ ಇದ್ದರೆ ಉಳ್ಳಾಲಕ್ಕೆ ಹೋಗಿ ಅಲ್ಲಿ ದರ್ಶನ ಉಂಟು, ಅದರಲ್ಲಿ ಅರಿಕೆ ಮಾಡಿ ದೇವರು ನಡೆಸ್ಕೊಡ್ತಾರಂತೆ. ಈಗ ಸಹ ಅದು ಅರವತ್ತು ಅರವತ್ತು ಎಂ ನಾಲ್ಕು ಆರು 84 ವರ್ಷ ಆಯಿತು ಆ ದರ್ಶನದಲ್ಲಿ ಸುಕೃತೀಂದ್ರ ಸ್ವಾಮಿಯವರು ಪಟ್ಟೆ ಮುದ್ರೆ ಕೊಟ್ಟು. 84 ವರ್ಷದಿಂದ ಕೇರಳದವರು ಹೈಯೆಸ್ಟ್ ಜನ ಇಲ್ಲಿ ಬರ್ತಾರೆ. ಅವರಿಗೆ ಭಾಳ ನಂಬಿಕೆ ಇದೆ. ವಿಶೇಷವಾಗಿ ನವರಾತ್ರಿಗೆ ವರ್ಷದಲ್ಲಿ ಯಾವುದಾದ್ರೂ ಒಂದು ದಿವಸ ಭೇಟಿ ಕೊಡ್ತಾರೆ. ಅವರು ಇಷ್ಟಾರ್ಥವನ್ನು ದೇವರು ನಡಿಕೊಡ್ತಾರೆ. ಎಲ್ಲ ಮನೆಯಲ್ಲಿ ಡಬ್ಬಿಗಳು ಇದೆ. ಅವರಿಗೆ ಭಾಳ ವಿಶ್ವಾಸ ಇದೆ. ಅವರ ಊರ ದೇವರನ್ನು ಹೇಗೆ ಗ್ರಾಮ ದೇವರನ್ನು ನಂಬ್ತಾರೆ, ಹಾಗೆ ನಮ್ಮ ಇಲ್ಲಿ ಲಕ್ಷ್ಮೀ ನರಸಿಂಹ, ಹಾಗೆ ಮಂಜೇಶ್ವರ ಭದ್ರ ನರಸಿಂಹ, ಮುಲ್ಕಿಯಲ್ಲಿ ಉಗ್ರ ನರಸಿಂಹವನ್ನು ಸಹ ಅವರು ಈಗ ಆಚೆ ನಂಬ್ಕೊಂಡು ಬಂದಿದ್ದಾರೆ. ಆದ್ದರಿಂದ ದೇವಸ್ಥಾನಕ್ಕೆ ಭಾಳಷ್ಟು ಇತಿಹಾಸ ಇದೆ. ಈ ಮುಂದಕ್ಕೆ ಈ ದೇವಸ್ಥಾನ ಜೀರ್ಣೋದ್ಧಾರವಾಗಿ ಬಂದಿದೆ ಅಷ್ಟಮಂಗಲದಲ್ಲಿ. ನಾವು ಭೂತವನ್ನು ಭವಿಷ್ಯತಿ ಒಳ್ಳೆಯ ಒಂದು ಇದರಲ್ಲಿ ಜೀರ್ಣೋದ್ಧಾರ ಆಗ್ತಾರೆ ಅಂತೇಳಿ ದೇವರನ್ನು ನಡೆಸಿಕೊಡ್ತಾರಂತ ವಿಶ್ವಾಸ ಸಹ ನಮಗೆ ಇದೆ. ಹಾಗಿಂದ ಅದನ್ನು ದೇವರು ನಡೆಸಿಕೊಡಲಿ ಅಂತೇಳಿ ಪ್ರಾರ್ಥಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಗರುಡಗಮನ ತವ ಚರಣ ಕಮಲಮಿಹ ಮನಸಿ ಲಸತು ಮಮ ನಿತ್ಯಂ. ಗರುಡಗಮನ ತವ ಚರಣ ಕಮಲಮಿಹ ಮನಸಿ ಲಸತು ಮಮ ನಿತ್ಯಂ. ಮನಸಿ ಲಸತು ಮಮ ನಿತ್ಯಂ.
ದೇವಸ್ಥಾನದ ಎದುರಿನಲ್ಲಿ ಅಶ್ವತ್ಥ ವೃಕ್ಷವನ್ನ ನೋಡಬಹುದು. ದೇವಾಲಯದ ಒಳ ಪ್ರವೇಶಿಸಿದ್ರೆ ದೇವಸ್ಥಾನದ ಎಡಬದಿಯಲ್ಲಿ ರಕ್ತೇಶ್ವರಿ ಗುಡಿಯನ್ನ ಕಾಣಬಹುದು. ದೇವಸ್ಥಾನದ ಹಿಂಬದಿಯಲ್ಲಿ ನಾಗನ ಗುಡಿ, ದೇವಸ್ಥಾನದ ಪಕ್ಕದಲ್ಲಿಯೇ ಮಠವನ್ನು ಕಾಣಬಹುದು.
ಮಮ ತಾಪಮಪಾಕುರು ದೇವ, ಮಮ ಪಾಪಮಪಾಕುರು ದೇವ, ಮಮ ತಾಪಮಪಾಕುರು ದೇವ, ಮಮ ಪಾಪಮಪಾಕುರು ದೇವ.
ದೇವಾಲಯದ ಒಳ ಪ್ರಾಕಾರದ ಜಗಲಿಯಲ್ಲಿ ಹಾಸಿರುವ ಕಲ್ಲುಗಳಲ್ಲಿ ಮತ್ತು ಹೊರಗೆ ಚಂದ್ರಶಾಲೆಯ ಕಂಬಗಳ ಪೀಠದಲ್ಲಿ ಶಾಸನಗಳಿವೆ. ಇವು ಇಲ್ಲಿಯ ಬೆಳವಣಿಗೆಯನ್ನ ಅರಿಯಲು ಬಹಳ ಸಹಕಾರಿಯಾಗಿದೆ.
ಜಲಜನಯನ ವಿಧಿ ನಮುಚಿ ಹರಣ ಮುಖ ವಿಬುಧ ವಿನುತ ಪದ ಪದ್ಮ. ಜಲಜನಯನ ವಿಧಿ ನಮುಚಿ ಹರಣ ಮುಖ ವಿಬುಧ ವಿನುತ ಪದ ಪದ್ಮ. ವಿಬುಧ ವಿನುತ ಪದ ಪದ್ಮ.
ಹೀಗೆ ಒಳಗಿನ 2 ಜಗಲಿಗಳಲ್ಲಿ 2 ಮತ್ತು ಹೊರಗಿನ 3 ಕಂಬಗಳಲ್ಲಿ 3, ಒಟ್ಟು 5 ಶಾಸನಗಳು ಇಲ್ಲಿವೆ. ಇವು ಈ ದೇವಾಲಯದ ಪ್ರಮುಖ ದಾಖಲೆಗಳು. ಸುಮಾರು 450 ವರ್ಷಗಳ ಹಳೆಯ ದೇವಸ್ಥಾನ ಇದಾಗಿದೆ. ದೇವಸ್ಥಾನದ ಒಳ ಪ್ರವೇಶಿಸಿದ್ರೆ ಎಡಭಾಗದಲ್ಲಿ ಆಂಜನೇಯ ಗುಡಿಯನ್ನು ನೋಡಬಹುದು.
ಮಮ ತಾಪಮಪಾಕುರು ದೇವ, ಮಮ ಪಾಪಮಪಾಕುರು ಕುರು ದೇವ ಮಮ ತಾಪಮಪಾ ಕುರು ದೇವ ಮಮ ಪಾಪಮಪಾ ಕುರು ದೇವ.
ಗರ್ಭಗುಡಿಯ ಹಿಂಬದಿಯಲ್ಲಿ ಕ್ರಿಸ್ತಶಕ 12-13ನೇ ಶತಮಾನಕ್ಕೆ ಸೇರಿರಬಹುದಾದ ಪೀಠ ಸಹಿತ ಎಡಮುರಿ ಮತ್ತು ಚತುರ್ಬಾಹುಗಳಿಂದ ಕೂಡಿದ ಸುಂದರ ಗಣಪತಿ ವಿಗ್ರಹವನ್ನ ಕಾಣಬಹುದು.
ಭುಜಗಶಯನ ಭವ ಮದನ ಜನಕ ಮಮ ಜನನ ಮರಣ ಭಯಹಾರಿ. ಭುಜಗಶಯನ ಭವ ಮದನ ಜನಕ ಮಮ ಜನನ ಮರಣ ಭಯಹಾರಿ, ಜನನ ಮರಣ ಭಯಹಾರಿ. ಮಮ ತಾಪಮಪಾ ಕುರು ದೇವ ಮಮ ಪಾಪಮಪಾ ಕುರು ದೇವ. ಮಮ
ಗರ್ಭಗುಡಿಯ ಹಿಂಭಾಗದಲ್ಲಿ ಮಹಾಲಕ್ಷ್ಮಿಯ ಗುಡಿ, ದೇವಸ್ಥಾನದ ಎದುರು ಅಂದರೆ ಗರ್ಭಗುಡಿಯ ಬಲಭಾಗದಲ್ಲಿ ಗರುಡನ ಗುಡಿಯನ್ನ ಕಾಣಬಹುದು.
ಪಾಪಮಪಾ ಕುರು ದೇವ ಮಮ ಪಾಪಮಪಾ ಕುರು ದೇವ.
ಶ್ರೀ ಕ್ಷೇತ್ರದ ಪ್ರಧಾನ ಅರ್ಚಕರಾದ ದೇವದಾಸ್ ಭಟ್ ಪೂಜಾ ವಿಧಿ ವಿಧಾನಗಳ ಬಗ್ಗೆ ಈ ರೀತಿ ಹೇಳ್ತಾರೆ.
ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯು ಮೃತ್ಯುಮಾಮಂ. ದೇವರ ಹತ್ರ ಹೇಳುವುದು, ನಮ್ಮ ಉಳ್ಳಾಲ ಲಕ್ಷ್ಮೀ ನರಸಿಂಹ ದೇವಸ್ಥಾನದಲ್ಲಿ ಡೈಲಿ ಆಗುವಂಥ ಪೂಜೆಯ ವಿಷಯದಲ್ಲಿ ನಾವು ಎರಡು ಪುತ್ರನ ಹೇಳ್ತೇವೆ. ಬೆಳಿಗ್ಗೆ 6 ಗಂಟೆಗೆ ನಮ್ಮ ದೇವಸ್ಥಾನದ ಬಾಗಿಲು ತೆರೆಯುತ್ತೇವೆ. 6:30ಕ್ಕೆ ನೈರ್ಮಲ್ಯ ವಿಸರ್ಜನೆ ಪೂಜೆ ಆಗ್ತದೆ. ತದನಂತರ 11 ಗಂಟೆಗೆ ಮಹಾಪೂಜೆದ ಅಭಿಷೇಕ, ಪಂಚಾಮೃತ ಅಭಿಷೇಕ, ನಿತ್ಯಾಭಿಷೇಕ ಆಗಿ 12:30ಗೆ ಮಂಗಳಾರತಿ ಆಗ್ತದೆ. ಮಂಗಳಾರತಿ ನಂತರ ದೇವಸ್ಥಾನ ವಾಪಸ್ ನಾವು ಕ್ಲೋಸ್ ಮಾಡಿ ಸಂಜೆ 6 ಗಂಟೆಗೆ ನಮ್ಮ ದೇವಸ್ಥಾನವನ್ನು ತೆಗೆಯುತ್ತೇವೆ. ಹಾಗೂ ಬೆಳಗ್ಗೆ ದೇವಸ್ಥಾನ ಓಪನ್ ಆದ ಕೂಡಲೇ ಎಲ್ಲ ಭಜಕರು ಸೇರಿ ನರಸಿಂಹ ಸ್ತುತಿಯನ್ನು ಹೇಳ್ತೇವೆ ನಾವು ಎಲ್ಲರೂ. ಆದ್ದರಿಂದ ಅದರ ನಂತರ 8 ಗಂಟೆಗೆ ನಮ್ಮ ರಾತ್ರಿ ಪೂಜೆ. ರಾತ್ರಿ ಪೂಜೆ ಆದ ನಂತರ ದೇವಸ್ಥಾನವನ್ನು ನಾವು ಕ್ಲೋಸ್ ಮಾಡ್ತೇವೆ. ಹಾಗೆ ಇಲ್ಲಿರುವಂತಹ ಮೇನ್ ಮೇಲೆ ಇರುವಂಥ ವೆಂಕಟರಮಣ ದೇವರು, ಶ್ರೀದೇವಿ ಭೂದೇವಿ ಸಹಿತ, ನಡುವಿನಲ್ಲಿ ಲಕ್ಷ್ಮೀ ನರಸಿಂಹ, ಈ ಕಡೆ ಲಕ್ಷ್ಮಿ, ಎದುರುಗಡೆ ಪ್ರಹ್ಲಾದನಾಗಿ ಲಕ್ಷ್ಮೀ ನರಸಿಂಹ ದೇವರಿದ್ದಾರೆ. ಕೆಳಗಡೆ ವೀರವಿಠಲ, ಅವರು ನಮ್ಮ ಉತ್ಸವ ದೇವರು ವೀರವಿಠಲ. ಹಾಗೆ ಈ ಸೈಡಲ್ಲಿ ನಮ್ಮ ದೇವರದ್ದು ಲೆಫ್ಟ್ ಸೈಡಲ್ಲಿ ಲಕ್ಷ್ಮೀ ನರಸಿಂಹ ಇದ್ದಾರೆ. ಆ ಕಡೆ ಲಕ್ಷ್ಮೀನಾರಾಯಣ. ನಮ್ಮ ರಥೋತ್ಸವ ಟೈಮಲ್ಲಿ ವೀರವಿಠಲ ಹಾಗೂ ಲಕ್ಷ್ಮೀನಾರಾಯಣ ದೇವರನ್ನು ನಾವು ರಥೋತ್ಸವಕ್ಕೆ ಮೇಲೆ ತೆಗೆದುಕೊಂಡು ಹೋಗ್ತೇವೆ. ಫಾಲ್ಗುಣ ತಿಂಗಳಲ್ಲಿ ನಮ್ಮ ರಥೋತ್ಸವ ಕೂಡ ಆಗ್ತದೆ. ಹಾಗೂ ಅನಂತ ಚತುರ್ದಶಿ, ಆ ದಿವಸ ವಿಶೇಷ ಪೂಜೆ ಉಂಟು. ನಾವೊಂದು ಅನಂತ ಚತುರ್ಥಿಯ ರೂಪವನ್ನು ಮಾಡಿ ಇಲ್ಲಿ ಮಧ್ಯಾಹ್ನ 14 ಬಗೆಯ ನೈವೇದ್ಯವನ್ನು ಮಾಡಿ ಪೂಜೆ ಮಾಡ್ತೇವೆ. ಹಾಗೆ ರಾತ್ರಿ ಕೂಡ ಹಾಗೆ ಮಾಡ್ತೇವೆ. ಬೆಳಿಗ್ಗೆ ವಿಸರ್ಜನೆ ಪೂಜೆಯನ್ನು ಮಾಡ್ತೇವೆ.
ಅದು ತದನಂತರ ನಮ್ಮದು ನವರಾತ್ರಿ ಉತ್ಸವ ಉಂಟು. ಡೈಲಿ ದುರ್ಗಾ ನಮಸ್ಕಾರ ಪೂಜೆ 10:30ಗೆ ಸ್ಟಾರ್ಟ್ ಆಗ್ತದೆ. 12ವರೆಗೂ ದುರ್ಗಾ ನಮಸ್ಕಾರ ಪೂಜೆ ಆಗಿ ದುರ್ಗಾ ಆರತಿ ಆದ ಮೇಲೆ ಮಧ್ಯಾಹ್ನ ಪೂಜೆ ಆಗ್ತದೆ. ಮಧ್ಯಾಹ್ನ ಪೂಜೆ ಆದ ನಂತರ ಸಮಾರಾಧನೆ, ಹಾಗೆ ರಾತ್ರಿ ಪೂಜೆ. ರಾತ್ರಿ ಪೂಜೆ ಆದ ನಂತರ ನಿತ್ಯ 9 ದಿವಸ ಮಹಾಲಕ್ಷ್ಮಿ ಹತ್ರ ನವದುರ್ಗಾ ರಂಗ ಪೂಜೆಯನ್ನು ಮಾಡ್ತೇವೆ. ತದನಂತರ ದುರ್ಗಾಷ್ಟಮಿ ದಿವಸ ಇಲ್ಲಿ ಶಾಕಂಬರಿ ಪೂಜೆಯನ್ನು ಮಾಡಿ ಆ ಕಲಶವನ್ನು ತೆಗೆದುಕೊಂಡು ಮಹಾಲಕ್ಷ್ಮಿಗೆ ಪ್ರೋಕ್ಷಣೆ ಮಾಡಿ ಅಲ್ಲಿ ಕೂಡ ಅದೇ ದಿವಸ ರಾತ್ರಿ ರಂಗಪೂಜೆ ಆಗ್ತದೆ. ಹಾಗೂ ವಿಜಯದಶಮಿಗೆ ಮಹಾಚಂಡಿಕಾ ಯಾಗ ಬಹಳ ವಿಜೃಂಭಣೆಯಿಂದಾಗ್ತದೆ. ಆ ಚಂಡಿಕಾ ಆದ ನಂತರ ನಮ್ಮ ಈ ನವರಾತ್ರಿದು ಮಹೋತ್ಸವ ಸಮಾಪ್ತಿಯಾಗ್ತದೆ. ಭಕ್ತರು ಇಲ್ಲಿ ಬಂದು ಎಂಥ ಒಂದು ಪ್ರಾರ್ಥನೆ ಮಾಡಿದರು, ಈಗ ವಿವಾಹ ಆಗಲಿಲ್ಲ ಅವರಿಗೆ ಮನಸ್ಸಲ್ಲಿ ಒಂದು ನಾವೊಂದು ವಿವಾಹ ಆದ ಮೇಲೆ ವಧುವರ ಸಮೇತ ಬಂದು ಕಲ್ಯಾಣೋತ್ಸವ ಮಾಡ್ತೀವಿ ಅಂತ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿದರೆ ಆದಷ್ಟು ಬೇಗ ವಿವಾಹ ಆಗ್ತದೆ. ಅವರು ಬಂದು ಇಲ್ಲಿ ಸೇವೆಯನ್ನು ಸಲ್ಲಿಸ್ತಾರೆ. ಹಾಗೆ ಏನೋ ಸಂತತಿ ದೋಷ ಇದ್ದರೆ ಇಲ್ಲಿಂದ ನಾವು ದೇವರದ್ದು ವಿಭೂತಿ ಪ್ರಸಾದ ಕೊಡ್ತೇವೆ. ಅದು 96 ದಿವಸ ಅವರು ಶ್ರದ್ಧೆಯಿಂದ ತೆಗೆದುಕೊಂಡಲ್ಲಿ ತುಂಬ ಜನರಿಗೆ ಸಂತತಿಯಾಗಿದೆ. ಅದೊಂದು ಇಲ್ಲಿಯ ಮಹಿಮೆ. ಹಾಗೂ ಮಹಾಗಣಪತಿ ಹತ್ರ ಹೋಗಿ ನೀವು ಎಂಥ ಬೇಕಾದರೂ ಪ್ರಾರ್ಥನೆ ಮಾಡಿ, ನಿಮ್ಮ ಮನೆಯಲ್ಲಿ ಮನಸ್ಸಲ್ಲಿರುವ ಇಚ್ಛೆ, ಆ ಇಚ್ಛೆ ಎಲ್ಲ ಮಹಾಗಣಪತಿ ದೇವರು ಸಂಪೂರ್ಣವಾಗಿ ನಿವಾರಣೆ ಮಾಡಿಕೊಡ್ತಾರೆ. ಹಾಗೂ ರಂಗಪೂಜೆ ಆಗ್ತದೆ ಗಣಪತಿಗೂ ಆಗಾಗ. ಆ ಸೇವೆಯನ್ನು ಕೂಡ ಹೆಚ್ಚು ಜನರು ಮಾಡ್ತಾರೆ. ಅವರ ಮನಸ್ಸಲ್ಲಿ ಯಾವ ಇಚ್ಛೆ ಉಂಟು ಆ ಇಚ್ಛೆ ಆದ ಮೇಲೆ ಮಾಡ್ತೇನೆ ಅಂತ ಸಂಕಲ್ಪ ಮಾಡಿದರೆ ಆ ಮಹಾಗಣಪತಿ ದೇವರು ಎಲ್ಲ ಇಚ್ಛೆ ಪರಿಪೂರ್ಣ ಮಾಡಿ ಅವರ ಸೇವೆಯನ್ನು ಸಂತೋಷದಲ್ಲಿ ಪಡ್ಕೊಳ್ತಾರೆ.
ಗರ್ಭಗುಡಿಯಲ್ಲಿ ಶ್ರೀದೇವಿ ಭೂದೇವಿ ಸಹಿತ ಶ್ರೀನಿವಾಸ ದೇವರನ್ನ ನೋಡಬಹುದು. ಬಾಸಿಂಗವನ್ನ ಹಣೆಯಲ್ಲಿ ಧರಿಸಿದ ಶ್ರೀನಿವಾಸ ಶ್ರೀದೇವಿ ಭೂದೇವಿ ಸಹಿತ ವಿರಾಜಮಾನನಾಗಿದ್ದಾನೆ.
ಭುಜಗಶಯನ ಭವ ಮದನ ಜನಕ ಮಮ ಜನನ ಮರಣ ಭಯಹಾರಿ.
ಈ ದೇವಸ್ಥಾನದ ವಿಶೇಷ ಅಂದ್ರೆ ಶ್ರೀ ಪ್ರಹ್ಲಾದ ಸಹಿತ ಶ್ರೀ ಲಕ್ಷ್ಮೀ ನರಸಿಂಹ ದೇವರು. ಜಗತ್ತಿನಲ್ಲಿ ಪ್ರಹ್ಲಾದ ಸಹಿತನಾಗಿರುವ ಏಕೈಕ ವಿಗ್ರಹ ಇದಾಗಿದೆ. ದೇವಸ್ಥಾನದಲ್ಲಿ ಪಟ್ಟದ ದೇವರಾಗಿ ವಿರಾಜಮಾನನಾಗಿದ್ದಾನೆ.
ಭುಜಗಶಯನ ಭವ ಮದನ ಜನಕ ಮಮ ಜನನ ಮರಣ ಭಯಹಾರಿ, ಜನನ ಮರಣ ಭಯಹಾರಿ. ಮಮ ತಾಪಮಪಾಕುರು ದೇವ, ಮಮ ಪಾಪಮಪಾಕುರು ದೇವ.
ರಾಜ್ಯ ಹೊರ ರಾಜ್ಯದ ಅಧಿಕ ಭಕ್ತರನ್ನ ಹೊಂದಿರುವ ದೇವಸ್ಥಾನ ಇದು.
ಮಮ ತಾಪಮಪಾಕುರು ದೇವ, ಮಮ ಪಾಪಮಪಾಕುರು ದೇವ.
ಗರ್ಭಗುಡಿಯಲ್ಲಿ ಶ್ರೀದೇವಿ ಭೂದೇವಿ ಸಹಿತ ಶ್ರೀನಿವಾಸ ದೇವರು, ಪ್ರಹ್ಲಾದ ಲಕ್ಷ್ಮೀ ಸಹಿತನಾದ ಶ್ರೀ ಲಕ್ಷ್ಮೀ ನರಸಿಂಹ ದೇವರು, ಶ್ರೀ ಲಕ್ಷ್ಮೀನಾರಾಯಣ ದೇವರು, ಶ್ರೀ ವಿಠಲ ದೇವರು, ಶ್ರೀ ಸಂತಾನ ಗೋಪಾಲಕೃಷ್ಣ ದೇವರು, ಅನ್ನಪೂರ್ಣೆ ದೇವಿಯನ್ನ ಕಾಣಬಹುದು.
ನಂಬಿ ಬಂದ ಭಕ್ತರ ಬಾಳಲ್ಲಿ ಬೆಳಕನ್ನ ಚೆಲ್ಲುವ ತಿರುಮಲ ತಥಾ ಶ್ರೀ ಲಕ್ಷ್ಮೀ ನರಸಿಂಹದೇವರು ಸರ್ವರ ಬಾಳಲ್ಲಿ ಸನ್ಮಂಗಳವನ್ನುಂಟು ಮಾಡಲಿ.
ಶಂಖಚಕ್ರಧರ ದುಷ್ಟ ದೈತ್ಯ ಹರ ಸರ್ವಲೋಕ ಶರಣ. ಶಂಖಚಕ್ರಧರ ದುಷ್ಟ ದೈತ್ಯ ಹರ ಸರ್ವಲೋಕ ಶರಣ, ಸರ್ವಲೋಕ ಶರಣ. ಮಮ ತಾಪಮಪಾಕುರು ದೇವ, ಮಮ ಪಾಪಮಪಾಕುರು ದೇವ, ಮಮ ತಾಪಮಪಾಕುರು ದೇವ, ಮಮ ಪಾಪಮಪಾಕುರು ದೇವ. ಅಗಣಿತ ಗುಣಗಣ ಶರಣ ಶರಣದ ವಿದಳಿತ ಸುರರಿಪುಜಾಲ. ಅಗಣಿತ ಗುಣಗಣ ಶರಣ ಶರಣದ ವಿದಳಿತ ಸುರರಿಪುಜಾಲ.
ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು ಉಲ್ಲಾಸ್ ಅಗರಬತ್ತಿ.
ಇನ್ನು ಸಾಧಾರಣ ಅಗರಬತ್ತಿ ಅಲ್ಲ, ಉಲ್ಲಾಸ್ ತನ್ನಿರಿ.
ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mills ರವರ 2 ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.